ನಮಸ್ಕಾರ ಬೆಳೆಸಿರಿ ರೈತ ಬಳಗಕ್ಕೆ. ನಾವು ಚಿಕ್ಕವರಿದ್ದಾಗ ನಮ್ಮ ಹಿತ್ತಲಲ್ಲಿ ಒಂದಿಷ್ಟು ವೆಜಿಟೇಬಲ್ಸ್ ಗಿಡ ಇರ್ತಿದ್ವು, ತರಕಾರಿಗಳು, ಹಣ್ಣು, ಆ ಥರದ್ದು. ಟೊಮೆಟೊ ಇರ್ಬೋದು, ಬೀನ್ಸ್ ಇರ್ಬೋದು. ಸೊ ಇಲ್ಲೇ ಬೀನ್ಸ್ ಗಿಡ ಇದೆ ನೋಡಿ. ಅದೇ ಅದೇ ಥರ ಒಂದು ಗಿಡ ಸಿಕ್ಕರೆ ನಾವೇನು ಮಾಡ್ತಿದ್ವಿ, ಹಿಂಗೊಂದು ಕತ್ತರಿಸ್ಕೊತಿದ್ವಿ, ಆಮೇಲೆ ಈ ಥರ ತಿಂತಿದ್ವಿ. ಸೊ ಈಗ ಅವಕಾಶನೇ ಇಲ್ದಂಗೆ ಆಗಿದೆ. ಈಗ ಯಾರ ಮನೇಲೂ ಒಂದು ತೋಟನೂ ಇರಲ್ಲ, ಆಮೇಲೆ ಮಕ್ಕಳಿಗೆ ಕೂಡ ಆ ಥರ ಅವಕಾಶ ನಾವು ಕೊಡೋಕ್ಕಾಗ್ತಾಯಿಲ್ಲ. ಅದು ಯಾಕೆ ಅಂತಂದರೆ ಅದಕ್ಕೊಂದು ಸುಮಾರು ನೆಪಗಳು ನಮ್ಮ ಹತ್ರ ಇವೆ. ಈಗ ಹೊರಗಡೆ ಸಿಗೋದೆಲ್ಲ ತರಕಾರಿ ವಿಷ ಹೊಡೆದಿರ್ತಾರೆ, ಸ್ಪ್ರೇ ಮಾಡ್ತಾರೆ, ಅದೆಲ್ಲ ಗೊತ್ತಿದೆ ಎಲ್ಲರಿಗೂ. ಆದರೂ ನಮ್ಮ ನಮ್ಮದು ತರಕಾರಿನ ನಾವು ಬೆಳೆಯುವಂಥ ಅವಕಾಶ ಇದ್ದರೂ ಕೂಡ ನಾವು ಬೆಳ್ಕೊಳ್ಳಲ್ಲ. ಅದಕ್ಕೆ ನಮ್ಮ ಹತ್ರ ನಾನು ಹೇಳ್ದಂಗೆ ನೆಪಗಳು ಏನೇನಿದ್ದಾವೆ ಅಂದರೆ, ಮಣ್ಣು ಎಲ್ಲಿಂದ ತರೋದು, ಮಣ್ಣು ಇಲ್ದೇ ಬೆಳಿಬೋದು ಅಂತ ನಾನೊಂದು ವೀಡಿಯೋನೂ ಮಾಡಿದ್ದೆ ಮೋಸ್ಟ್ಲಿ Hydroponics ಅಂತ. ಆ ಥರ ಯಾಕೆ ಬೆಳಿಬಾರ್ದು ಅಲ್ವಾ? ಅದನ್ನು ಮಣ್ಣು ಇಲ್ಲದೇ ಬೆಳಿಬೇಕು ಅಂತಲೇ ಇಲ್ಲ, ಮಣ್ಣಿನ ಜೊತೆಗೂ ಬೆಳಿಬೋದು, ಮಣ್ಣು ಇಲ್ಲದೇ ಅಂತ ಇನ್ನೂ ಸುಲಭವಾಗಿ ಬೆಳಿಬೋದು. ಅದು ತುಂಬ ಹಗುರ ಇರುತ್ತೆ. ಆಮೇಲೆ ಅದಕ್ಕೆ ನೋಡಿ, ಇದರಲ್ಲಿ ಮಣ್ಣೇ ಇಲ್ಲ. ಇದರಲ್ಲಿ ನಾವು ಕ್ಲೇ ಬಾಲ್ಸ್ ಹಾಕಿದ್ದೀವಿ, ಕೊಕ್ಕೋ ಪೀಟ್ ಹಾಕ್ತೀವಿ, ಆಮೇಲೆ ಅದಕ್ಕೆ ಏನೇನು ಬೇಕೋ ಪೋಷಕಾಂಶಗಳನ್ನ ಕೊಟ್ಟು ಅದನ್ನ ಬೆಳೀತಾ ಹೋಗ್ತೀವಿ. ಅದನ್ನ ಹೆಂಗೆ ಬೆಳೆಯೋದು ನಮ್ಗೆ ಗೊತ್ತಿಲ್ಲಲ್ಲ ಅಂತ ಅದನ್ನೊಂದು ಹೇಳಬೇಡಿ. ನಮ್ಮ ಹತ್ರ ಟ್ರೈನಿಂಗ್ ತುಂಬ ಜನ ಬರ್ತಾರೆ, ಬೆಂಗಳೂರಲ್ಲಿ ಟ್ರೈನಿಂಗ್ ಕೊಡ್ತೀವಿ ನಾವು. ನೀವು ಬರ್ಬೋದು, ಅದು ಡೀಟೇಲ್ಸ್ ಕೊಟ್ಟಿದ್ದೀನಿ, ನನ್ನ ನಂಬರ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿ. ಸರಿ, ಯಾಕೆ ಹೇಳ್ತಿದ್ದೀನಿ ಅಂದರೆ ಇದೊಂದು ಅವಕಾಶ ನಮಗೆ. ಯಾಕಂದರೆ ವಿಷಪೂರಿತ ಆಹಾರವನ್ನು ನಾವು ತಿನ್ನುವಂಥ ಈ ಹೊತ್ತಿನಲ್ಲಿ ನಮ್ಮ ಕಣ್ಣೆದುರಿಗೇನೆ ವಿಷವನ್ನು ಉಣಿಸ್ಲಾರ್ದಂಗೆ ಬೆಳ್ಕೊಳ್ಳುವಂಥ ಒಂದು ಅವಕಾಶ ಇದೆ. ಅದನ್ನು ನೀವು ಬಳಸ್ಕೊಳ್ಳಿ ಅಂತ. ಆ ಟ್ರೈನಿಂಗಿಗೆ ಫೀಸ್ ಇದೆಯಾ ಅಂತ ತುಂಬ ಜನ ಕೇಳ್ತಾರೆ. ಹೌದು, ಫೀಸ್ ಇದೆ, ಅದು ಫ್ರೀ ಅಲ್ಲ ಅದು. ಯಾಕಂದರೆ ತುಂಬ ಜನ ನಿಮ್ಗೆ ಗೈಡೆನ್ಸ್ ಬೇಕಾಗುತ್ತೆ. ಈಗ ನಾನು ಸುಮ್ಮನೆ ಅದೊಂದು ಹಿಂಗೆ ಮಾಡಿ ಅಂತ ಹೇಳ್ಬಿಟ್ರೆ ಮಾಡೋಕ್ಕಾಗಲ್ಲ. ಹಂತ ಹಂತವಾಗಿ ಏನಾದ್ರು ಸಮಸ್ಯೆಗಳು ಬಂದಾಗ ನಿಮಗೆ ವಾಟ್ಸಪ್ಪಲ್ಲಿ ನಾವು ಮಾರ್ಗದರ್ಶನ ಕೊಡಬೇಕಾಗುತ್ತೆ. ಅದೆಲ್ಲ ಕಾರಣಕ್ಕೆ ಅದಕ್ಕೊಂದು ಫೀಸ್ ಇರುತ್ತೆ. ನಿಮ್ಮ ಹತ್ರ ಬರೋಕ್ಕಾಗಲ್ಲ, ತುಂಬ ದೂರ ಅಂತ ಅನಿಸಿದರೆ ನಿಮಗೆ, ಯಾಕಂದರೆ ಬೆಂಗಳೂರಲ್ಲಿ ಎಲ್ಲರೂ ಇರಲ್ವಲ್ಲ. ಅದಕ್ಕೂ ಕೂಡ ಒಂದು ಅವಕಾಶ ಮಾಡಿದ್ದೀನಿ, ಕನ್ನಡದಲ್ಲಿ ಅಥವಾ ಇಂಗ್ಲೀಷ್ನಲ್ಲಿ ನಿಮಗೆ ಆನ್ಲೈನಲ್ಲಿ ತರಬೇತಿ ತಗೊಳ್ಳೋ ಥರ. ಅಂದರೆ ಅದಕ್ಕೆ ನಿಮಗೆ ವೀಡಿಯೋಗಳನ್ನು ಕೊಟ್ಟಿರ್ತೀವಿ, ಆ ವೀಡಿಯೋಗಳನ್ನು ನೋಡಿ ಕೂಡ ನೀವು ಕಲಿಬೋದು. ಆಮೇಲೆ ಏನಾದರೂ ಡೌಟ್ಸ್ ಇದ್ದರೆ ನೀವು ವಾಟ್ಸಪ್ ಮೂಲಕ ನನ್ನನ್ನು ಸಂಪರ್ಕಿಸ್ಬೋದು. ನನ್ನ ಹೆಸರು ಗುರುಪ್ರಸಾದ್ ಕುರ್ತಕೋಟಿ ಅಂತ. ನಾನು ಕೂಡ ಒಂದು ಪ್ರೀತಿಯಿಂದ, ಪ್ಯಾಷನಿಂದ ಈ ಒಂದು ಕೃಷಿ ಕಾರ್ಯವನ್ನು ಮಾಡ್ತಾಯಿದ್ದೀನಿ ಆಲ್ಮೋಸ್ಟ್ ಎಂಟು ವರ್ಷಗಳಿಂದ, ಕಳೆದ ಎಂಟು ವರ್ಷಗಳಿಂದ ತುಂಬ ಹಣ್ಣು ತರಕಾರಿಗಳನ್ನು ಬೆಳೆದಿದ್ದೀನಿ, ಮಣ್ಣು ರಹಿತವಾಗಿ ಹಾಗೂ ಮಣ್ಣಿನಲ್ಲಿ ಕೂಡ. ಎರಡೂ ನಾನು ಮಾರ್ಗದರ್ಶನ ನೀಡಬಲ್ಲೆ. ಆದರೆ ನಾನು ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂದರೆ, ನೀವು ನಗರದಲ್ಲಿರೋ ನಗರವಾಸಿಗಳಿಗೆ ನಗರವಾಸಿಗಳಿಗೆ ಬೇಕಾದಂಥ ಹಣ್ಣು ತರಕಾರಿಗಳನ್ನು ನೀವೇ ಬೆಳ್ಕೋಬೇಕು. ಅದರಿಂದ ಏನು ಎಷ್ಟೊಂದು ಸಮಸ್ಯೆಗಳ ಪರಿಹಾರ ಸಿಗುತ್ತೆ ಆ್ಯಕ್ಚುಲಿ.
ವಿಷರಹಿತ ಆಹಾರನೂ ತಿಂದ್ರಿ. ಆಮೇಲೆ ಎಷ್ಟೋ ದೂರದಿಂದ ನಿಮ್ಮ ಆಹಾರ ಬರ್ತಾಯಿದೆ, ಪೆಟ್ರೋಲು ಅಥವಾ ಡೀಸೆಲ್ಲು ಎಷ್ಟು ಖರ್ಚಾಗುತ್ತೆ ಅದಕ್ಕೆ, ಅದೆಲ್ಲನೂ ಉಳಿಸ್ಬೋದಲ್ಲ ನೀವು. ಒಂದು ಒಂದು ಸಾವಿರಕ್ಕಿಂತ ಕಡಿಮೆ ಖರ್ಚಲ್ಲಿ, ಒಂದು ತಿಂಗಳಲ್ಲಿ ಒಂದು ಸಾವಿರಕ್ಕಿಂತ ಕಡಿಮೆ ಖರ್ಚಲ್ಲಿ ನೀವು ವಿವಿಧ ಹಣ್ಣು ತರಕಾರಿಗಳನ್ನು ಬೆಳ್ಕೊಬೋದು. ಏನೇನು ಬೆಳೆದಿದ್ದೀವಿ ಅಂತ ನಾನು ಒಂದ್ಸಲ ತೋರಿಸ್ತೀನಿ, ಅವಾಗ ನಿಮಗೆ ಒಂದು ಐಡಿಯಾ ಬರುತ್ತೆ. ನೋಡಿ, ಇಲ್ಲಿ ಹಾಗಲಕಾಯಿ ಇದೆ, ಆಮೇಲೆ ಬದನೆಕಾಯಿ. ಬದನೆಕಾಯಿ ಅಂತೂ ತುಂಬ ಸುಲಭವಾಗಿ ಬೆಳೆಯುತ್ತೆ. ಮಣ್ಣಿದೆಯಾ? ಮಣ್ಣಿಲ್ಲ, ಮಣ್ಣು ರಹಿತವಾಗಿ. ಸೌತೆಕಾಯಿ ಇದೆ. ಆಮೇಲೆ ಏನು ಭಾರಿ ದೊಡ್ಡ ಜಾಗ ಇಲ್ಲ ಇದು, ಒಂದು ಆರುನೂರು ಏಳ್ನೂರು ಸ್ಕ್ವೇರ್ ಫೀಟ್ ಇರ್ಬೋದು. ಆಮೇಲೆ ಈ ಥರ ಪಾಲಕ್ ಬೆಳೆದಿದ್ದೀವಿ. ಆಮೇಲೆ ಆಗಲೇ ತೋರಿಸ್ದಂಗೆ ಬೀನ್ಸು, ಇಲ್ಲೂ ಕೂಡ ನೋಡಿ ಮಣ್ಣಿಲ್ಲ. ಮದರಂಗಿ, ಇದು ಗೊಂಗುರ, ಈಗ ಸಣ್ಣದಿದೆ, ಇನ್ನೂ ಚೆನ್ನಾಗಿ ಬರುತ್ತೆ. ಅರವೆ, ಅರವೆ ಸೊಪ್ಪು ಕಟ್ ಮಾಡ್ತಾಯಿದ್ರೆ ಬೆಳೀತಾ ಇರುತ್ತೆ ಇದು. ನೋಡಿ, ಈ ಥರ ಕಟ್ ಮಾಡ್ತಾಯಿದ್ದೀವಿ, ಮತ್ತೆ ಬೆಳೀತಾ ಇದೆ. Tomato, capsicum, capsicum plant, ದೊಡ್ಡ ಮೆಣಸಿನ್ಕಾಯಿ ಅಂತೀವಲ್ಲ, ಲೆಮನ್ ಗ್ರಾಸ್, ಕೊತ್ತಂಬರಿ ನೋಡಿ ಪೈಪಲ್ಲಿ, ವಿದೌಟ್ ಸಾಯಿಲ್ ಹೈಡ್ರೋಪೋನಿಕಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ. ಹೂವು ಮತ್ತು ಪಾಲಕ್ ಇದೆ. ಇಲ್ಲಿ ತುಂಬ ಗೊಂಗುರ ಇದೆ, ಹಾಗೆ ಕಟ್ ಮಾಡ್ತಾಯಿದ್ರೆ ಬೆಳೀತಾನೆ ಇರುತ್ತೆ. ಸೊ ಇದು ಮೂಲಂಗಿ ಕೊಕೊಪೀಟಲ್ಲಿ, ಇದು ಮಣ್ಣಲ್ಲ. ಈರುಳ್ಳಿ ಇದೆ, ಬಿಸಿಲಲ್ಲಿ ಇಟ್ಟಿದ್ದೀವಿ, ಚೆನ್ನಾಗಿ ಬರುತ್ತೆ. ಇದು ಮೆಣಸು, ಸೂಜಿ ಮೆಣಸು ಅಂತಾರೆ. ತುಂಬ ಸಿಂಪಲ್ ವಿಧಾನ ಇದು, ಇದರಲ್ಲೇನು ಭಾಳ ದೊಡ್ಡ ವಿದ್ಯೆ ಅಂತಲ್ಲ, ಭಾರಿ ಪ್ರಮಾಣದ ಖರ್ಚು ಅಂತಲೂ ಆಗೋದಿಲ್ಲ. ಒಂದು ವಿಡಿಯೋದಲ್ಲಿ ತುಂಬ ಜನ ಹೇಳ್ತಾಯಿದ್ರು, ಓ ಕೋಟಿಗಟ್ಟಲೆ ಖರ್ಚು ಮಾಡಬೇಕು ಹಾಗೆ ಹೀಗೆ ಅಂಥೇಳಿ. ಹಾಗೆಲ್ಲ ಏನಿಲ್ಲ ನೋಡಿ, ಇಲ್ಲೇನಾದ್ರು ಕಾಣುತ್ತಾ ನಿಮಗೆ ಕೋಟಿಗಟ್ಟಲೆ ಖರ್ಚು ಮಾಡಿದ್ದು? ನೋಡಿ, ಸಣ್ಣ ಪಾಟ್ ಹಾಕ್ಕೋಬೋದು ಈ ಥರ. ಗ್ರೋ ಬ್ಯಾಗ್ ನೋಡಿ ಹೆಂಗಿದೆ, ಇದು ಮೂವತ್ತು ರೂಪಾಯಿಗೆ ಸಿಗುತ್ತೆ, ಆರಾಮಾಗಿ ಏಳೆಂಟು ವರ್ಷ ಬಳಸ್ಬೋದು. ಕೆಲವು ಜನ ಮಾಡಿರಲ್ಲ, ಆದರೆ ಸುಮ್ಮನೆ ಏನೋ ಮಾಡಿದ್ದೀವಿ ಸರಿ ಇಲ್ಲ ಅನ್ನೋ ಥರ ಹೇಳ್ತಾರೆ. ಸೊ ನೀವು ಮಾಡೋವರೆಗೂ ನಿಮಗೆ ಗೊತ್ತಾಗಲ್ಲ ಇದು ಕಡಿಮೆ ಖರ್ಚಿನಲ್ಲಿ ಹೆಂಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ನೋಡಿ, ಚಪ್ಪೆಕಾಯಿ ಇದೆ ಇಲ್ಲಿ, ಇಷ್ಟೇ ಗ್ರೋ ಬ್ಯಾಗ್ನಲ್ಲಿ ನಾಲ್ಕನೇ ವರ್ಷ ಇದು ಬೆಳೀತಾ ಇರೋದು. ಚಿಕ್ಕು ಕೂಡ ಇದೆ ನೋಡಿ, ತಲೆಗೆ ಬಡಿತಾ ಇದೆ. ಇದು ಡ್ರ್ಯಾಗನ್ ಫ್ರೂಟು. ಇದನ್ನು ಹೋದ ವರ್ಷ ಹಾಕಿದ್ದೀವಿ. ಫಸ್ಟ್ ವರ್ಷ ನನಗೆ ಇದು ಬಂದಿದೆ ಈಲ್ಡ್. ಆ್ಯಪಲ್ ಹಾಕಿದ್ದೀನಿ, ನೋಡೋಣ ಅಂತ. ಇದು ವಿದೌಟ್ ಸಾಯಿಲು. ಆಮೇಲೆ ಇದು ನೋಡಿ ಕರಿಬೇವು, ಎಲ್ಲನೂ ವಿದೌಟ್ ಸಾಯಿಲ್. ಆಮೇಲೆ ಚಳ್ಳವರ ಇದೆ. ಸ್ಕೈ is the limit ಅಂತಾರಲ್ಲ ಹಾಗೆ, ಏನು ಬೇಕಾದ್ರೂ ಬೆಳ್ಕೋಬೋದು ನೀವು. ಸ್ಟ್ರಾಬೆರಿ.
ಅರ್ಧ ಗಂಟೆ ಇಲ್ಲಿದ್ದರೆ ಸಾಕು, ತುಂಬ ವಿಧ ವಿಧವಾದ ಹಣ್ಣು ತರಕಾರಿಗಳನ್ನು ಬೆಳ್ಕೋಬೋದು. ಆಮೇಲೆ ನಾವು ಏನು ತರೋದೇ ಇಲ್ಲ, ಅಂದರೆ ತುಂಬ ಕಡಿಮೆ. ಅಂದರೆ ಈರುಳ್ಳಿನೂ ಈಗ ತರ್ತಿದ್ವಿ, ಬಟ್ ಅದನ್ನೂ ಇಲ್ಲೇ ಬೆಳೆ ಬೆಳೆಯೋಕ್ಕೆ ಶುರು ಮಾಡಿದ್ವಿ. ತುಂಬ ಹಲವಾರು ವಿಷಯಗಳಲ್ಲಿ ಇದು ಸಹಕಾರಿಯಾಗುತ್ತೆ. ಹಾಗೇನಾದರೂ ಇದ್ದರೆ ನಿಮ್ಗೆ ವಿವರಗಳು ಬೇಕಿದ್ದರೆ ದಯವಿಟ್ಟು ನನಗೆ ಮೆಸೇಜ್ ಮಾಡಿ. ಆಮೇಲೆ ನಿಮ್ಮ ಸಂಶಯಗಳಿಗೆ ಕೂಡ ನಾನು ಉತ್ತರ ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಒಂದು ಕಾಲ್ ಮುಖಾಂತರನೂ, ಕಾನ್ಫರೆನ್ಸ್ ಕಾಲ್ ಮುಖಾಂತರನೂ ಎಲ್ಲರನ್ನೂ ಆನ್ಲೈನಲ್ಲಿ ಮೀಟಾಗಿ ಅದರ ಅದಕ್ಕೆ ಸಂಶಯಗಳಿರ್ತವೆ. ಯಾಕಂದರೆ ತುಂಬ ಜನ ಹೊಸದನ್ನು ಆಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಅದೇನೋ ಏನಾದರೂ ಅದರಲ್ಲಿ ಸಮಸ್ಯೆಗಳಿದೆಯಾ, ಹಾಗೆ ಹೀಗೆ ಖರ್ಚು ಜಾಸ್ತಿ ಆಗುತ್ತಾ, ಈ ಥರದ ಹಲವಾರು ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಅಲ್ಲಿವರೆಗೆ ನಮಸ್ಕಾರ, ಜೈ ಹಿಂದ್.